ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗ ಯುಗಗಳು ಕಳೆದರೂ ಮತ್ತೆ ಬರುತ್ತಿದೆ ಯುಗಾದಿ ಅಂತ ಹೇಳಿಬಿಟ್ಟು ಹಳೆಯ ನೆನಪುಗಳೆಲ್ಲ, ಕಹಿ ನೆನಪುಗಳೆಲ್ಲ ಹೋಗಿ ಹೊಸ ಸವಿ ನೆನಪುಗಳು ನಿಮ್ಮದಾಗಲಿ, ಹೊಸ ಕನಸುಗಳು ಈ ವರ್ಷ ನಿಮ್ಮದಾಗಲಿ ಅಂತ ಹಾರೈಸ್ತಾ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಯುಗಾದಿ ಅಂದರೆ ನಮ್ಮ ಭಾರತೀಯರ ಪಾಲಿಗೆ ಹೊಸ ವರ್ಷ ಅಂತ ಹೇಳಬಹುದು. ಫ್ರೆಂಡ್ಸ್, ಇವತ್ತು ನಾವು ಏನೆಲ್ಲ ತಯಾರಿ ಮಾಡ್ಕೊಂಡ್ವಿ ಅಂತ ನೋಡೋಣ ಬನ್ನಿ. ಇಲ್ಲಿ ಬೆಳಿಗ್ಗೆ 6 ಗಂಟೆ ಆದ್ರೂ ಇನ್ನೂ ನಮ್ಮ ಮನೆಯಲ್ಲಿ ನಮ್ಮ ವಿಕ್ಕಿಯವರು ಎದ್ದಿಲ್ಲ. ನಾನು ಎದ್ಬಿಟ್ಟು ಇವಾಗ ಸ್ನಾನ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೀನಿ. ಇನ್ನೂ ನಮ್ಮ ಭೂಮಿ ಮತ್ತು ಅವರ ಅಪ್ಪಾಜಿ ಯಾರೂ ಇನ್ನೂ ಎದ್ದಿಲ್ಲ. ನಮ್ಮ ಅಜ್ಜ ನಾನು ಅಷ್ಟೇ ಎದ್ದಿರೋದು. ಎದ್ಬಿಟ್ಟು ಎಲ್ಲ ಮನೇನ ಕ್ಲೀನ್ ಮಾಡಿ ಇವಾಗ ನೀರೆಲ್ಲ ಕಾಯೋದಕ್ಕಿಟ್ಟು ಇಲ್ಲಿ ಬೇವಿನ ತಪ್ಪಲನ್ನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇದು ನಮ್ಮ ವಿಕ್ರಾಂತ್ ಅವರಿಗೆ ಸ್ನಾನ ಮಾಡೋದಕ್ಕೆ ರೆಡಿ ಮಾಡಿರೋದು. ಇಲ್ಲಿ ಬಿಸಿನೀರಿಗೆ ಬೇವಿನ ತಪ್ಪಲ ಹಾಕಿದ್ದೀನಿ, ಏಳು ಸ್ನಾನ ಮಾಡೋದಕ್ಕೆ ಅಂತಂದೆ. ಆವಾಗ ಮಾತ್ರ ಅವನು ಎದ್ದ, ಮೊದಲೆಲ್ಲ ಏಳಿಲ್ಲ. ಅವನಿಗೂ ಕೂಡ ಸ್ನಾನ ಮಾಡಿಸಿದೆ. ನಂತರ ನಾನಿಲ್ಲಿ ಪಾಯಸ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಾಲನ್ನೆಲ್ಲ ಬಿಸಿ ಮಾಡಿ ಸಕ್ಕರೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೇಕಂತ ಹೇಳಿ ಅದನ್ನು ಕೂಡ ಸ್ವಲ್ಪ ತುಪ್ಪದೊಳಗೆ ಫ್ರೈ ಮಾಡಿಕೊಂಡು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಶಾವಿಗೆ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಮಟ್ಟಿಗೆ ಫ್ರೈ ಆಯಿತು. ಇವಾಗ ನಾನು ಇದಕ್ಕೆ ಪಾಯಸಕ್ಕೆ ಹಾಕಿದರೆ ನಮ್ಮ ಪಾಯಸ ಕೂಡ ರೆಡಿ ಆಗತ್ತೆ. ಪ್ರತಿ ವರ್ಷ ಯುಗಾದಿ ಅಂದರೆ ನಾವು ಶಾವಿಗೆ ಪಾಯಸನೇ ಮಾಡೋದು, ಮತ್ತು ಹೋಳ್ಗೆನೂ ಕೂಡ ಮಾಡಿರ್ತೀವಿ. ನೈವೇದ್ಯಕ್ಕೆ ಮೇನ್ ಅಂದರೆ ನಾವಿಲ್ಲಿ ಶಾವಿಗೆ ಪಾಯಸನೇ ಮಾಡ್ತೀವಿ. ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಇವತ್ತು ಕಡ್ಲೆಬೇಳೆನ ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ಬದಲಾಗಿ ನಾನಿಲ್ಲಿ ಸಜ್ಜಕದ ಹೋಳ್ಗೆ ಮಾಡ್ಬೇಕಂತ ಹೇಳ್ಬಿಟ್ಟು ರವಾನ ತೊಗೊಂಡಿದ್ದೀನಿ. ಇಲ್ಲಿ ನಾನು 2 ಗ್ಲಾಸ್ ಅಷ್ಟು ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1.5 ಗ್ಲಾಸಷ್ಟು ರವೆನ ನಾನಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ಮಿದುವೂ ಆಗಬಾರ್ದು. ಒಂದು ಹದದೊಳಗಂದ್ರೆ ಹೂರ್ಣದ ರೀತಿ ಒಳಗೆ ಇದು ರೆಡಿ ಆಗಬೇಕು. ಸ್ವಲ್ಪ ಹೊತ್ತು ನೀಟಾಗಿ ಕುದಿಸ್ಕೊಂಡ್ಮೇಲೆ ಇದು ಹೂರ್ಣದ ಥರ ಆಗತ್ತೆ. ಇಲ್ಲಿ ಮೈದಾ ಹಿಟ್ಟನ್ನ ಕೂಡ ನಾನು ಸ್ವಲ್ಪ ಮೊದಲೇ ನಾದಿ ಇಟ್ಕೊಂಡಿದ್ದೀನಿ. ಈ ಹದದೊಳಗೆ ನಮಗಿಲ್ಲಿ ರೆಡಿಯಾಗಿದೆ. ಇದಕ್ಕೆ ನೀವು ಸ್ವಲ್ಪ ಏಲಕ್ಕಿ ಮತ್ತು ಲವಂಗನ ಕೂಡ ಜಜ್ಜಿ ಹಾಕ್ಕೊಳ್ಬೋದು, ಒಳ್ಳೆ ಘಮ ಬರುತ್ತೆ. ಇವಾಗ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಹೋಳಿಗೆ ಮಾಡೋದಕ್ಕೂ ಅಷ್ಟೇ ನಾನಿಲ್ಲಿ ಲಟ್ಟಣಿಗೆನ ಯೂಸ್ ಮಾಡ್ತಾಯಿಲ್ಲ. ಒಂದು ಪೇಪರ್ ಅಂದರೆ ಇವಾಗ ಪ್ಲಾಸ್ಟಿಕ್ ಪೇಪರ್ನ ಹಾಕಿಬಿಟ್ಟು ಅದ್ರ ಮೇಲೆ ಇಲ್ಲಿ ರೆಡಿ ಮಾಡ್ಕೊಂಡಿರ್ತಕ್ಕಂಥ ಹುಳಿ ಇಟ್ಬಿಟ್ಟು ಕೈಯಿಂದನೇ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡ್ತಾಯಿದ್ದೀನಿ. ಮತ್ತು ಲಾಸ್ಟಿಗೆ ಸ್ವಲ್ಪ ಕೈಯಿಂದ ನೀಟಾಗಿ ದಂಡೆನೆಲ್ಲ ಸರಿಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಏನಾಗ್ತೈತೆ ಅಂದರೆ ಇಲ್ಲಿ ಹೋಳ್ಗೆನೂ ಹರಿಯೋದಿಲ್ಲ, ಮತ್ತು ಸ್ವಲ್ಪ ಕಂಠ ಏನೋ ದಪ್ಪ ಆಗ್ತಾವಂತಾರೆ, ಅದು ಕೂಡ ದಪ್ಪ ಆಗೋದಿಲ್ಲ. ಕಂಠ ಸ್ವಲ್ಪ ದಪ್ಪ ದಪ್ಪಗಾದರೆ ಇಲ್ಲಿ ತಿನ್ನೋದಕ್ಕೆಲ್ಲ ಸರಿ ಆಗೋದಿಲ್ಲ, ಗಟ್ಟಿ ಗಟ್ಟಿ ಆಗಿಬಿಡ್ತಾವೆ.
ಈ ಥರ ಪೇಪರ್ ಒಳಗೆ ಹಾಕಿ ನೀಟಾಗಿ ಕೈಯಿಂದ ಮಾಡಿಕೊಂಡ್ರೆ ಒಂದು ಸ್ವಲ್ಪನೂ ದಂಡಿ ಉಳಿಯೋದಿಲ್ಲ. ಈ ರೀತಿಯಾಗಿ ನೀವು ಟ್ರೈ ಮಾಡಿ ನೋಡ್ಬೋದು. ಇಲ್ಲಿ ಸಖತ್ತಾಗಂತೂ ಬರ್ತಾಯಿದೆ ಹೋಳಿಗೆ. ಮಧ್ಯದೊಳಗೆ ಸ್ವಲ್ಪ ನಿಮಗೆ ದಪ್ಪ ಬೇಕಿದ್ದರೆ ದಪ್ಪ ಇಟ್ಕೊಂಡ್ಬಿಟ್ಟು ದಂಡೆನ ನೀಟಾಗಿ ಸರಿಸ್ಕೊಳ್ಬೇಕು. ಇಷ್ಟು ಜಸ್ಟ್ ಕೈಯಿಂದ ಈ ರೀತಿ ಮಾಡಿದರೆ ಸಾಕು, ಎಲ್ಲನೂ ನೀಟಾಗಿ ಬರ್ತಾವೆ. ಇಲ್ಲಿ ಲಟ್ಟಣಿಗೆ ಯೂಸ್ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಇಲ್ಲಿ ಹೂರ್ಣದ ಹೋಳ್ಗೆಗೂ ಇದೇ ರೀತಿ ಮಾಡ್ಬೋದು. ಬಟ್ ನಾನು ಒಂದು ಸಾರಿನೂ ಹೂರ್ಣದ ಹೋಳ್ಗೆಗೆ ಮಾಡಿಲ್ಲ. ಇದು ಸಜ್ಕದ ಹೋಳ್ಗೆನ ನಾನು ಯಾವಾಗಲೂ ಇದೇ ಮೆಥಡ್ ಒಳಗೆ ಮಾಡ್ತೀನಿ. ಭಾಳ ನೀಟಾಗಿ ಬರ್ತಾವೆ, ನೋಡ್ತಿರ್ಬೋದು ನೀವು. ಮೇಲ್ಗಡೆ ಪೇಪರ್ನ ತೆಗೆದ್ಬಿಟ್ಟು ಮತ್ತೆ ತವೆ ಒಳಗೆ ಹಾಕಿ ಬೇಯಿಸ್ಕೊಳ್ಬೋದು. ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡಿರ್ತೀವಿ, ಮತ್ತು ಇದು ಪ್ಲಾಸ್ಟಿಕ್ ಪೇಪರ್ ಆಗಿರೋದ್ರಿಂದ ಏನು ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ತೆಗಿಬೋದು. ಇದೇನು ಬಿಸಿ ಅದೇನಿರೋದಿಲ್ಲ, ಹಾಗಾಗಿ ಯೂಸ್ ಮಾಡ್ಕೊಳ್ಬೋದು ಪ್ಲಾಸ್ಟಿಕ್ ಪೇಪರ್ನ. ಇವಾಗ ನಾನು ತವೆ ಒಳಗೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ತವೆನೂ ಅಷ್ಟೇ, ನಾನು ಇಲ್ಲಿ ನಾನ್ ಸ್ಟಿಕ್ ತವೆನ ಯೂಸ್ ಮಾಡ್ತಾಯಿಲ್ಲ. ಡೈಲಿ ಚಪಾತಿ ಮಾಡೋದಕ್ಕೆ ಯೂಸ್ ಮಾಡುವಂಥ ತವೆನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಯೂಸ್ ಮಾಡ್ತಾಯಿಲ್ಲ. ಇವಾಗ ನಮ್ಮ ಒಂದು ಹೋಳ್ಗೆ ರೆಡಿ ಆಗ್ತಾಯಿದೆ. ಭಾಳ ಈಸಿಯಾಗಿ ಹೋಳ್ಗೆನ ಮಾಡ್ಬೋದು. ಮತ್ತು ಇವಾಗ ಹೂರ್ಣದ ಹೋಳ್ಗೆನ ಬೇಕಂದರೆ ಸ್ವಲ್ಪ ಕಡಲೆಬೇಳೆನೂ ಕೂಡ ಇದರಲ್ಲೇ ಕುದಿಸಿ ಮಿಕ್ಸ್ ಕೂಡ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಯಾವ ಥರ ಆಗ್ತಾಯಿದೆ. ಸ್ವಲ್ಪನೂ ಕಂಠ ದಪ್ಪಗಾಗಿಲ್ಲ, ತುಂಬ ನೀಟಾಗಿ ತೆಳ್ಳಗೆ ಆಗಿದಾವೆ. ನೋಡ್ತಿರ್ಬೋದು ನೀವು. ಭಾಳ ಈಸಿಯಾಗಿ ಹೋಳ್ಗೆಗಳನ್ನ ಮಾಡ್ಬೋದು. ಕೆಲವರಿಗೆ ಹೋಳ್ಗೆ ಎಲ್ಲ ಮಾಡೋಕ್ಕೆ ಬರಲ್ಲ, ಹೂರ್ಣದ ಹೋಳ್ಗೆ ಅಂಥವ್ರು ಈ ಥರದ ಹೋಳ್ಗೆಗಳನ್ನ ಮಾಡಿಕೊಂಡು ನೈವೇದ್ಯಕ್ಕೆಲ್ಲ ಮಾಡ್ಬೋದು. ಎಲ್ಲ ನೈವೇದ್ಯಕ್ಕೆ ತಯಾರಿ ಆಯಿತು. ಇದು ನೋಡ್ತಿರ್ಬೋದು ನೀವು, ಸೂರ್ಯೋದಯ ಆಗಿದೆ. ಇವಾಗ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ನಮ್ಮ ಮನೆಯಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟಿರ್ತಾನೆ ನಮ್ಮ ಅಜ್ಜ. ಇವಾಗ ಸೂರ್ಯೋದಯ ಆಗಿದೆ, ಅಷ್ಟರಲ್ಲೇ ಆಲ್ರೆಡಿ ಇವಾಗ ಗುಡಿ ಪಾಡ್ವನ ಏರಿಸಿದ್ದಾರೆ. ಫಸ್ಟ್ ಸೂರ್ಯೋದಯ ಆಗಿದ ತಕ್ಷಣ ಅದರ ಕಿರಣಗಳು ಮೊದಲು ಪಾಡ್ವಾದ ಮೇಲೆ ಬೀಳ್ಬೇಕಂತ ಹೇಳ್ಬಿಟ್ಟು ಆ ಒಂದು ಗುಡಿನ ಏರಿಸಿದ್ದಾರೆ. ನೀಟಾಗೆಲ್ಲ ಪೂಜೆನೂ ಕೂಡ ಮಾಡ್ತಿದ್ದೀವಿ. ಇದು ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ಭಾಳ ಒಂದು ಶ್ರೇಷ್ಠವಾದ ಹಬ್ಬ ಅಂತ ಹೇಳ್ಬಹುದು. ದೀಪಾವಳಿ, ಯುಗಾದಿ ಮತ್ತು ಇವಾಗಂದ್ರೆ ಪಾಡ್ವ ಎಲ್ಲ ಮಾಡ್ತೀವಿ, ಅದು ಭಾಳ ಒಂದು ಶ್ರೇಷ್ಠವಾದಂಥ ಹಬ್ಬ. ಈ ಹಬ್ಬದಲ್ಲಿ ಮೇನ್ ಅಂದರೆ ದೇವರಿಗೆ ಇಲ್ಲಿ ಬೇವು ಬೆಲ್ಲನ ಎಡಿನ ಮಾಡ್ತೀವಿ. ನಾವೇನೇ ಮಾಡಿದರೂ ಕೂಡ ಇಲ್ಲಿ ಬೇವು ಬೆಲ್ಲನೇ ಎಡೆ ಮಾಡೋದು. ಎಣ್ಣೆ ಸ್ನಾನ ಆಗಿದ ತಕ್ಷಣ ಫಸ್ಟು ಎಲ್ಲರೂ ಕೂಡ ಬೇವು ಬೆಲ್ಲನ ತಿನ್ಬೇಕಂತ ಹೇಳ್ಬಿಟ್ಟು ಪದ್ಧತಿ. ಅಂದರೆ ಇಲ್ಲಿ ಸಿಹಿ ಮತ್ತು ಕಹಿ ಎರಡೂ ಕೂಡ ನಮ್ಮ ಒಂದು ಜೀವನದೊಳಗೆ ಸಮನಾಗಿ ಬರ್ಬೇಕು ಅನ್ನೋದು ಒಂದು ರೀತಿ ಆದ್ರೆ, ಇನ್ನೊಂದು ಬೇವು ನಮ್ಮ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆ ಬೆಲ್ಲನೂ ಕೂಡ ಸೇರಿಸೋದ್ರಿಂದ ಇದು ಎಲ್ಲ ರೀತಿಯಿಂದನೂ ಕೂಡ ನಮ್ಮ ಶರೀರಕ್ಕೆ ಒಳ್ಳೆಯದು ಅನ್ನೋ ಉದ್ದೇಶದಿಂದ ಈ ಒಂದು ಪದ್ಧತಿನ ಮಾಡಿದ್ದಾರೆ. ಈ ಯುಗಾದಿ ಅಂತಕ್ಕಂಥದ್ದು ಭಾಳ ಒಂದು ಇತಿಹಾಸವನ್ನು ಕೂಡ ಹೊಂದೈತಿ. ಇದಕ್ಕೆ ಇತಿಹಾಸನೂ ಇದೆ, ಮತ್ತು ಇದು ಪೌರಾಣಿಕವಾಗಿ ತನ್ನದೇ ಆದ ಒಂದು ವೈಜ್ಞಾನಿಕ ಕಾರಣನೂ ಕೂಡ ಹೊಂದೈತೆ ಅಂತ ಹೇಳಬಹುದು. ಇಲ್ಲಿ ರಾಮಾಯಣ ಇರಬಹುದು, ಮಹಾಭಾರತ ಎಲ್ಲದರೂ ಕೂಡ ಇದಕ್ಕೆ ಇತಿಹಾಸ ಐತಿ. ರಾಮಾಯಣದೊಳಗೆ ಹೇಳ್ಬೇಕಂದ್ರೆ ರಾವಣನ ಅಂತ್ಯ ಮಾಡಿ ಇಲ್ಲಿ ರಾಮ ಒಂದು ಪಟ್ಟಾಭಿಷೇಕ ಮಾಡ್ಕೊಂಡಂಥ ಒಂದು ಇದು ಅಂತ ಹೇಳಬಹುದು. ಹೀಗೆ ಇದಕ್ಕೆ ಒಂದೊಂದು ಅರ್ಥದಲ್ಲಿ ಒಂದೊಂದು ರೀತಿ ಇದೆ. ಇದು ನಮ್ಮ ಭಾರತ ದೇಶದೊಳಗೆ ಬೇರೆ ಬೇರೆ ರಾಜ್ಯದೊಳಗೆ ಇದನ್ನು ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಮ್ಮ ರಾಜ್ಯದೊಳಗೆ ಇದನ್ನು ಚಂದ್ರಮಾನ ಯುಗಾದಿ ಅಂತ ಹೇಳ್ಬಿಟ್ಟು ನಾವು ಆಚರಣೆ ಮಾಡ್ತೀವಿ. ಕೆಲವೊಂದು ಕಡೆ ಸೂರ್ಯಮಾನ ಯುಗಾದಿ ಅಂತ ಕೂಡ ಮಾಡ್ತಾರೆ. ಭಾಳ ಶ್ರೇಷ್ಠವಾದಂಥ ಹಬ್ಬ ಇದು. ನಮ್ಮ ಭೂಮಿಯವರು ಕೂಡ ಆರತಿನ ಮಾಡ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.